ವ್ಯಾಪಕವಾಗಿರುವಂತ ಅರ್ಥವನ್ನ ನಾವು ಕಂಡುಕೊಂಡು ಬರ್ತೇವೆ. ಪುರಾಣ ಅಂದ್ರೆ ಏನು? ಪುರಾಣ ಅಂದ ಕೂಡಲೇ ಪುಂಡ್ರಗೋಷ್ಠಿ ಅಂತೇಳಿ ಅಲ್ಲಮ ಪ್ರಭುಗಳ ವಚನದ ಒಳಗೆ ಒಂದು ಮಾತು ಬರ್ತದೆ. ಅದು ಯಾಕೆ ಬಂತೋ ಏನೋ ಗೊತ್ತಿಲ್ಲ, ಆದ್ರೆ ಪುರಾಣ ಅಂದ್ರ ಬಹಳಷ್ಟು ವ್ಯಾಪಕವಾಗಿರುವಂತ ಅರ್ಥದ. ಅದಕ್ಕೆ ಚರಿತ್ರೆ ಅಂತ ಕರೀತಾರೆ, ಚಾರಿತ್ರ್ಯ ಅಂತ ಕರೀತಾರೆ, ಲೀಲೆ ಅಂತ ಕರ್ಕೊಂಡು ಬರ್ತಾರೆ, ಲಿಂಗಲೀಲಾ ವಿಲಾಸ ಅಂತ ಕರ್ಕೊಂಡು ಬರ್ತಾರೆ, ವಿಜಯ ರೇಣುಕ ವಿಜಯ ಅಂತ ನಾವೇನ್ ಕರಿತೇವೆ, ವಿಜಯ ಅಂತ ಕರ್ಕೊಂಡು ಬರ್ತೇವೆ. ಹೀಗೆ ಹಲವಾರು ಹೆಸರುಗಳಿಂದ ಇದನ್ನು ಕರ್ಕೊಂಡು ಬರ್ತಾರೆ. ಇದಕ್ಕೆ ವ್ಯಾಖ್ಯಾನವನ್ನ ಸಂಸ್ಕೃತದ ಆಚಾರ್ಯರು ಹೇಳ್ತಾರೆ, ಪುರಾಣಕ್ಕೆ ನವಂ ಭವತಿ ಇತಿ ಪುರಾಣಂ, ಪುರಾಣೀಯತೆ ಇತಿ ಪುರಾಣಂ. ಅಂದ್ರೆ ನಮ್ಮನ್ನ ಹಿಂದಕ್ಕೆ ಕರೆದುಕೊಂಡು ಹೋಗುವ ಸಾಮರ್ಥ್ಯ ಉಳ್ಳಂತ ಪುರಾಣ ಅಂತ ನಾವು ಕರ್ಕೊಂಡು ಬರ್ತೇವೆ. ಅಂದ್ರೇನು? ಇನ್ನೊಂದರ್ಥ ಪುರಾಣ ಅಂದ್ರೆ ಹಳೆಯದು, ನವ ಅಂದ್ರೆ ಹೊಸದು. ಹಳೆಯದಾದರೂ ಹೊಸದು ಯಾವುದು ಅದು ಪುರಾಣ. ಅಂದ್ರೆ ಪುರಾಣದ ಒಳಗೆ ಪ್ರಾಚೀನ ಕಾಲದಲ್ಲಿ ಆಗಿ ಹೋಗಿರುವಂತಹ ಒಬ್ಬ ಮಹಾತ್ಮರ ಜೀವನದ ಚರಿತ್ರೆಯನ್ನ ನಾವು ಕಾಣ್ತೇವೆ. ಅದು ಹಳೆಯ ಚರಿತ್ರೆ. ಆಗ ಅದರ ಹಿಂದೆ ಅದರಲ್ಲಿ ಅವರು ಅನುಸರಿಸುವ ತತ್ವ ಏನದಲ್ಲ, ಅದು ಶಾಶ್ವತವಾಗಿ ನವ ನವ ಅಂದ್ರೆ ಹೊಸತನದಿಂದ ಕೂಡಿರುವಂತದ್ದನ್ನ ನಾವು ಕಂಡುಕೊಂಡು ಬರ್ತೇವೆ. ಅದಕ್ಕಾಗಿನ ಹಳೆಯ ಚರಿತ್ರೆಯ ಜೊತೆಗೆ ನಿತ್ಯ ನೂತನವಾಗಿರುವಂತಹ ವಿಚಾರಧಾರೆಗಳನ್ನ ಆ ಚರಿತ್ರೆಯಲ್ಲಿ ನಾವು ಕಂಡುಕೊಂಡು ಬರ್ತೇವೆ. ಅದಕ್ಕನ್ನ ಪುರಾಣ ಅನ್ನೋದಕ್ಕೆ ಬಹಳ ಬಹಳ ಅರ್ಥ ಇಟ್ಕೊಂಡು ಬರ್ತಾರೆ. ಅದಕ್ಕೆ ಪುರಾಣವು ಕೂಡ ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿದು ಆ ನಿಟ್ಟಿನೊಳಗೆ ಈ ಐವತ್ತು ದಿವಸಗಳಲ್ಲಿ ಹಲವಾರು ಚರಿತ್ರೆಗಳನ್ನ, ಹಲವಾರು ಪುರಾಣಗಳನ್ನ ಏಳು ದಿವಸದ ಇದ್ರ ಒಳಗ ನಾವೆಲ್ಲ ಅದನ್ನ ಆಲಿಸಿಕೊಂಡು ಬರ್ತಾ ಇದ್ದೇವೆ. ಬಹುಶಃ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಈ ಪುರಾಣಗಳಿಗೆ ದೊಡ್ಡ ಹಿನ್ನೆಲೆಯನ್ನ ನಾವು ಕಂಡುಕೊಂಡು ಬರ್ತೇವೆ, ಅದರ ನೆಲೆಯನ್ನ ನಾವು ಕಂಡುಕೊಂಡು ಬರ್ತೇವೆ. ಈ ಹದಿನೆಂಟು ಪುರಾಣಗಳಲ್ಲಿ ಅದ್ರ ಒಳಗ ಹತ್ತು ಪುರಾಣ ಯಾವುದು ಅಂತಂದ್ರ ಶಿವನ ಸಂಬಂಧಿಸಿದ ಪುರಾಣಗಳು ಹತ್ತು ಪುರಾಣಗಳು ಶಿವನ ಸಂಬಂಧಿಸಿದ್ದವು ಸ್ಕಂದ ಪುರಾಣದ ಪ್ರಕಾರ. ಹಾಗೆಯೇ ಬ್ರಹ್ಮನಿಗೆ ಸಂಬಂಧಿಸಿದ ಪುರಾಣ ಅಂದ್ರೆ ನಾಲ್ಕು ಅದಾವ. ಅಂದ್ರನ ಬಹುಶಃ ಆ ಪಾಲ್ಕೀರ್ತಿಯ ಸೋಮನಾಥನ ಬಸವೇಶ್ವರ ಪುರಾಣಮು ಅದು ಮೊಟ್ಟ ಮೊದಲನೇ ಒಂದು ಪುರಾಣ. ಅದರ ನಂತರ ಹತ್ತ ಹದಿಮೂರು ನೂರ ಅರವತ್ತೊಂಬತ್ತರಲ್ಲಿ ಭೀಮಕವಿ ಬಸವ ಪುರಾಣವನ್ನ ಕನ್ನಡದ ಒಳಗೆ ಬರ್ಕೊಂಡು ಬರೋದನ್ನ ನಾವು ಕಂಡುಕೊಂಡು ಬರ್ತೇವೆ. ಇಲ್ಲಿಂದ ಪುರಾಣದ ಪರಂಪರೆ ಹೀಗೆ ಪ್ರಾರಂಭ ಆಕೋತ ಆಕೋತ ಬರ್ತದ. ಮುಂದ ಹದಿಮೂರನೇ ಶತಮಾನದಿಂದ ಹಿಡಿದು ಇಪ್ಪತ್ತನೇ ಶತಮಾನ ಈ ಕಾಲದ ಒಳಗಿನೂ ಕೂಡ ಪುರಾಣಗಳು, ವೀರಶೈವ ಪುರಾಣಗಳು ಎಷ್ಟು ದೊಡ್ಡ ಕೊಡುಗೆ ಕೊಟ್ಟಾವಂತಂದ್ರೆ, ಇವತ್ತು ವೀರಶೈವ ಲಿಂಗಾಯತ ಧರ್ಮದ ವಿಚಾರಗಳು ಉಳಿದಾವಂದ್ರೆ ಅವು ಈ ಪುರಾಣಗಳಿಂದನ ಅನ್ನೋದನ್ನ ನಾವು ಯಾವತ್ತಿಗೂ ಕೂಡ ಮರಿಬಾರದು. ಅಂತ ಕೊಡುಗೆಯನ್ನ ಈ ಪುರಾಣಗಳು ಕೊಟ್ಕೊಂಡು ಬಂದಿದ್ದಾರೆ. ಲಕ್ಕಣ ದಂಡೇಶ ಅಂದ್ರೆ ಹದಿನಾಲ್ಕುನೂರ ಕ್ರಿಸ್ತ ಶಕ ಹದಿನಾಲ್ಕುನೂರ ಅರವತ್ಮೂರರಲ್ಲಿ ಪ್ರೌಢರಾಯ, ವಿಜಯನಗರ ಸಾಮ್ರಾಜ್ಯದ ಅರಸ ಪ್ರೌಢರಾಯ ವೀರಶೈವ, ವೀರಶೈವ ಧರ್ಮದ ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥವನು. ಅವನು ಏನ್ ಮಾಡಿದ ಅಂದ್ರೆ ನೂರೊಂದು ಜನ ವಿರಕ್ತರಿಗೆ ಆಶ್ರಯವನ್ನು ಕೊಡ್ತಾನೆ. ಅದರಲ್ಲಿ ಲಕ್ಕಣ ದಂಡೇಶ ಅಂತಕ್ಕಂಥವನು ಒಬ್ಬನು. ಆ ಲಕ್ಕಣ ದಂಡೇಶ ಹಲವಾರು ಗ್ರಂಥಗಳನ್ನು ಬರ್ಕೊಂಡ್ ಬರ್ತಾನೆ. ಆದ್ರೆ ಶಿವತತ್ವ ಚಿಂತಾಮಣಿ ಅನ್ನುವಂಥದ್ದು, ಆ ಶಿವತತ್ವ ಚಿಂತಾಮಣಿ ಒಳಗೆ ಈ ಪುರಾಣಗಳ ಬಗ್ಗೆ ಹದಿನೆಂಟು ಹದಿನೆಂಟು ಲಕ್ಷಣಗಳು ವೀರಶೈವ ಪುರಾಣಗಳು ಹೆಂಗಿರಬೇಕು ಅನ್ನೋದನ್ನ ಅಲ್ಲಿ ಬರ್ಕೊಂಡು ಬರೋದನ್ನ ನಾವು ಕಂಡುಕೊಂಡು ಬರ್ತೇವೆ. ಹೀಗೆ ಪುರಾಣಗಳ ಪರಂಪರೆ ಅಂದಿನ ಕಾಲದಿಂದಲೂ ಇಂದಿನ ಕಾಲದವರೆಗೂ ಕೂಡ ಅದು ಬೆಳ್ಕೊಂಡು ಬರತಕ್ಕಂತ ಒಂದು ಹಿನ್ನೆಲೆ ಇತಿಹಾಸವನ್ನ ನಾವು ಕಂಡುಕೊಂಡು ಬರ್ತೇವೆ. ಏನಪ್ಪ ಸ್ವಾಮಿಗಳು ವೀರಭದ್ರದ ಚರಿತ್ರೆಯನ್ನ ಗುರುಗಳಿಗೆ ಉಪದೇಶ ಅಮೃತ ಅಂತ ಹೇಳಿದ್ರು, ಇವರು ಪುರಾಣದ ಬಗ್ಗೆ ಹೇಳಕತ್ತಾರಲ್ಲ ಅಂತೇಳಿ ನಿಮ್ಗೆ ಆಶ್ಚರ್ಯ ಅನಿಸಬಹುದು. ಯಾಕೆ ಐವತ್ತು ದಿವಸಗಳಿಂದ ನೀವು ಚರಿತ್ರೆಗಳನ್ನ ಏನು ಕೇಳಿ ಆ ಎಲ್ಲಾ ಮಹಾತ್ಮರವೂ ಕೂಡ ಪುರಾಣ ಅಂತನ ಗ್ರಂಥಗಳು ರಚನೆ ಆಗಿದ್ದಾವೆ. ಅದಕ್ಕಾಗಿ ಈ ಮಾತು ಹೇಳ್ತಾ ಇದ್ದಾನೆ. ಹಾಗೇನೆ ವೀರಭದ್ರದೇವರ ಪುರಾಣ, ವೀರಭದ್ರದೇವರ ಚರಿತ್ರೆ, ಈ ವೀರಭದ್ರದೇವರ ಚರಿತ್ರೆ, ವೀರಭದ್ರದೇವರ ಪುರಾಣ, ಆ ಸ್ಕಂದ ಪುರಾಣ, ಲಿಂಗ ಪುರಾಣ, ವಾಯುವ್ಯ ಸಂಹಿತೆ, ಮಹಾಭಾರತ, ಭಾಗವತ, ಶಿವಮಹಾಪುರಾಣ, ಹಾಗೆಯೇ ವ್ಯಾಸರ ಗ್ರಂಥಗಳಲ್ಲಿ, ಹರಿಹರನ ಕಾವ್ಯಗಳಲ್ಲಿ, ರಾಘವಾಂಕನ ಕಾವ್ಯಗಳಲ್ಲಿ ವೀರಭದ್ರನ ವರ್ಣನೆ ವ್ಯಾಪಕವಾಗಿ ಬೆಳಕೊಂಡು ಬರ್ತದೆ. ಅದಕ್ಕಾಗಿನೇ ನಂತರ ಹಲವಾರು ಜನ ಸಂಸ್ಕೃತದ ಗ್ರಂಥಗಳನ್ನು ಬರ್ಕೊಂಡು ಸಾಧ್ಯ ಆಗ್ತವೋ ನೀವೆಲ್ಲರೂ ಕೂಡ ಆಲಿಸಿರಿ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಬಹುಶಃ ಬಹಳ ಟೈಮ್ ಆಯ್ತು ಅನ್ಸುತ್ತ. ಪ್ರತಿದಿನ ನಿಮ್ಮ ಕಾರ್ಯಕ್ರಮಗಳನ್ನ ನೋಡ್ತಾ ಬರ್ತಾ ಇದ್ದೇನೆ. ಪ್ರತಿದಿನ ಆರು ಗಂಟೆಗೆ ಚಲೋ ಮಾಡಿರ್ತೇನೆ, ಎಂಟು ಗಂಟೆಗೆ ಆಟೋಮೆಟಿಕ್ ತನ್ನಿಂದ ತಾನ ಫೋನ್ ಬಂದ್ ಆಗಿದ್ದು ಹೊಳ್ಳಿ ಚಲೋ ಆಗಂಗಿಲ್ಲ ಅದು.
ಕಲಿಬೇಕು. ಯಾಕಂತ ಕೇಳಿದ್ರೆ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಒಂದು ಮಾತು ಹೇಳ್ತಾನೆ. ಶಂಭುವಿನ ಸತ್ತತೆಯ ನಂಬಿಕೆ ಹೇಳದ ಮನುಜ ತುಂಬ ನೆನೆಸುವನು, ಅವನ ಕಿವಿಯು ತಾ ತಂಬೂರಿಯ ಕಿವಿಯು ಸರ್ವಜ್ಞ. ಯಾರು ಶಂಭುವಿನ ಸತ್ಕತೆಯ ಅಂದ್ರೆ ಶಿವಸ್ವರೂಪಿಗಳ ಸತ್ ಸತ್ಕತೆಯ ನಂಬಿ ಕೇಳಬೇಕಂತ, ಕಿವಿಗಾರ ನಂಬಿ ಕೇಳಬೇಕು. ನಂಬಿ ಕೇಳಿದಾಗ ಅದರಿಂದ ಫಲಗಳು ಬರುತ್ತವೆ. ಒಂದು ವೇಳೆ ನಂಬಿ ಕೇಳದ ಮನುಜ ಹುಂಬ ಅಂತ ಮನುಷ್ಯ ಕೇಳದೆ ಹೋದ್ರೆ ಅವ ಮೂರ್ಖ ಮನುಷ್ಯ ಅನಿಸ್ಕೊಳ್ತಾನ ಅನ್ನೋದನ್ನ ಕೇಳ್ತೇವೆ. ಅದಕ್ಕಾಗಿನ ಆ ತಂಬೂರಿಯ ಕಿವಿ ಸರ್ವಜ್ಞ. ಪರಮಾತ್ಮ ನಮಗ ಕಿವಿಗಳನ್ನ ಕೊಟ್ಟಿದ್ದಾನೆ. ತಂಬೂರಿಗೂ ಕಿವಿ ಇರ್ತಾವ, ಆದ್ರೆ ಆ ತಂಬೂರಿ ಕಿವಿ ಕಟ್ಟಿಗೆ ಕಿವಿ, ಅಲ್ಲಿ ಸಂಗೀತದ ನಾದ ಅವುಗಳನ್ನು ಕೇಳುವ ಸಾಮರ್ಥ್ಯ ಅವುಗಳಿಗೆ ಇರೋದಿಲ್ಲ. ಅದಕ್ಕಾಗಿ ಮಾನವರಾದ ಮೇಲೆ ನಾವು ಪರಮಾತ್ಮ ಕೊಟ್ಟಿರುವ ಕರ್ಣಗಳನ್ನ, ಕಿವಿಗಳನ್ನ, ಶ್ರೋತ್ರಗಳನ್ನ ಯೋಗ್ಯ ರೀತಿಯಲ್ಲಿ ಇಂದ್ರಿಯಗಳನ್ನ ಸದ್ಬಳಕೆ ಮಾಡ್ಕೋಬೇಕು. ಆ ದೃಷ್ಟಿಯಿಂದ ಈ ವೀರಶೈವ ಐಕ್ಯತಾ ಮಂಡಳಿಯವರು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯೊಳಗೆ ನೀವೆಲ್ಲ ಪಾಲ್ಗೊಳ್ರಿ. ಇವತ್ತು ಸಮಯದ ಅಭಾವದಿಂದ ಮತ್ತೆ ಗದಗ್ನ್ಯಾಗ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಅಟೆಂಡ್ ಆಗಿ ಅಲ್ಲಿ ಪ್ರಾಸ್ತಾವಿಕ ಮಾತಾಡಿ ಹದಿನೈದು ನಿಮಿಷ ಈ ಕಡೆ ಬಂದಿದ್ದಾನೆ. ಅದಕ್ಕಾಗಿ ನಾಳೆ ಸಮಗ್ರವಾಗಿ ವೀರೇಶನ ವೀರಭದ್ರನ ಚರಿತ್ರೆಯನ್ನ ನಾನು ಹೇಳ್ಕೊಂಡು ಬರ್ತೇನೆ. ಇವತ್ತಾಗಲೇ ಪ್ರಾಸ್ತಾವಿಕ ಮಾತಾಡಿದವರು ಆ ವೀರಭದ್ರ ಚರಿತ್ರೆಯನ್ನ ಆ ಆ ಮೂಲ ಆಮೂಲಾಗ್ರವಾಗಿ ಒಟ್ಟು ಸಮಗ್ರವಾಗಿ ಇವತ್ತು ಹೇಳಿಬಿಟ್ಟಿದ್ದಾರೆ ಅವರು. ಆದ್ರೆ ಸ್ವಲ್ಪ ಅದನ್ನು ವಿಸ್ತರಣೆ ಮಾಡಿ ಆ ಒಂದು ವಾರ ಅದನ್ನು ಹೇಳ್ಕೊಂಡು ಬರ್ತಾನೆ. ಎರಡು ದಿವಸ ದಕ್ಷ ಬ್ರಹ್ಮನ ಆ ಸಂಹಾರ ಲೀಲೆ ಎರಡು ದಿವಸ ಹೇಳ್ತಾನೆ. ಅವನ ಮುಂದಿನ ಎರಡು ಶರಭಾವತಾರ ಲೀಲೆ ಅದನ್ನು ಒಂದು ದಿವಸ ಹೇಳ್ತಾನೆ. ಆ ನಂತರ ವೀರಭದ್ರ ದೇವರ ಕ್ಷೇತ್ರಗಳ ಮಹಿಮೆ, ಎಲ್ಲೆಲ್ಲಿ ಕ್ಷೇತ್ರಗಳದಾವ, ಏನೇನು ಪೂಜೆ ನಡೀತದ, ಹೆಂಗ ಪೂಜೆ ನಡೀತದ, ಆ ಕ್ಷೇತ್ರಗಳ ಮಹಿಮೆಯನ್ನ ಎರಡು ದಿನ ಹೇಳ್ತಾನೆ. ಅಷ್ಟೊತ್ತಿಗೆ ನಿಮ್ಮ ಒಂದು ವಾರದ ಅವಧಿ ಮುಕ್ತಾಯಗೊಳ್ತದ. ವೀರಭದ್ರ ದೇವರ ಆರಾಧನೆಯನ್ನ ಮೂರು ಸ್ವರೂಪದ ಒಳಗ ನಮ್ಮ ನಾಡಿನ ಒಳಗ ಆರಾಧನೆಯನ್ನ ನಾವು ಕಂಡುಕೊಂಡು ಬರ್ತೇವೆ. ಆ ಮೂರು ಆರಾಧನೆ ಯಾವುದು ಅಂದ್ರೆ ಮೂರ್ತಿ ರೂಪದ ಆರಾಧನೆ, ಗದ್ದಿಗೆ ರೂಪದ ಆರಾಧನೆ, ಲಿಂಗ ರೂಪದ ಆರಾಧನೆ. ಮೂರ್ತಿ ರೂಪದ ಆರಾಧನೆ ಹೆಚ್ಚಿನ ಪ್ರಮಾಣದ ಒಳಗ ಮೂರ್ತಿಗಳು ಎಲ್ಲಾ ಕಡೆ ಇರ್ತಾವ, ಮೂರ್ತಿ ರೂಪದ ಆರಾಧನೆಯನ್ನ ಕಾಣ್ತೇವೆ. ಅದ್ರೊಳಗ ವೀರಭದ್ರನ ಶಾಂತ ಸ್ವರೂಪದ ಯುದ್ಧಕ್ಕಿಂತಲೂ ಮೊದಲು ಇರುವಂತ ಮೂರ್ತಿಗಳು, ಹಾಗೇನೆ ಯುದ್ಧದ ಉಗ್ರ ಸ್ವರೂಪದ ಮೂರ್ತಿಗಳು, ಯುದ್ಧಾನಂತರ ಶಾಂತ ಸ್ವರೂಪದ ಮೂರ್ತಿಗಳು, ಹೀಗೆ ಹಲವಾರು ಮೂರ್ತಿಗಳನ್ನ ಆರಾಧನೆ ಮೂರ್ತಿ ಸ್ವರೂಪದ ಒಳಗ ನಾವು ಕಂಡುಕೊಂಡು ಬರ್ತೇವೆ. ಹಾಗೆಯೇ ವೀರಭದ್ರನ ಗದ್ದಿಗೆ ರೂಪದ ಆರಾಧನೆ ಕಾರಡ್ಗಿ ಈರಣ್ಣ ಸವಣೂರ ಹತ್ರ ಬರ್ತದೆ. ಗದ್ದಿಗೆ ರೂಪದ ಒಳಗಲ್ಲಿ ವೀರಭದ್ರದ ಆರಾಧನೆಯನ್ನ ಇವತ್ತು ನಾವು ಕಂಡುಕೊಂಡು ಬರ್ತೇವೆ. ಇವತ್ತಿಗೂ ವೀರಭದ್ರ ಅದಾನ ಅನ್ನೋದಕ್ಕೆ ಅಲ್ಲಿ ಒಂದಿಷ್ಟು ಕೆಲವೊಂದಿಷ್ಟು ಘಟನೆಗಳದಾವ. ಅವುಗಳನ್ನ ನನ್ನ ಮುಂದಿನ ದಿನಗಳಲ್ಲಿ ಅದನ್ನ ವಿಚಾರ ಹೇಳ್ತಾನೆ. ಹಾಗೇನೆ ಆ ಲಿಂಗ ಸ್ವರೂಪದ ವೀರಭದ್ರನ ಆರಾಧನೆ ವಿರೂಪಾಕ್ಷ ಲಿಂಗ ಯಡೂರು ಕ್ಷೇತ್ರದ ಚಿಕ್ಕೋಡಿ ತಾಲೂಕು, ಅಲ್ಲಿ ಲಿಂಗ ರೂಪದ ಆರಾಧನೆಯನ್ನ ನಾವು ಕಂಡುಕೊಂಡು ಬರ್ತೇವೆ. ಹೀಗೆ ವೀರಭದ್ರನಿಗೆ ಜಾತಿ ಇಲ್ಲ, ಕುಲ ಇಲ್ಲ, ಯಾವುದೂ ಇಲ್ಲ. ಎಲ್ಲಾ ಜಾತಿ ಜನಾಂಗದವರಿಗೂ ವೀರಭದ್ರ ಮನೆದೇವರಾಗಿದ್ದಾನೆ. ಎಲ್ಲರೂ ಆರಾಧನೆ ಮಾಡಿಕೊಂಡು ಬರೋದನ್ನು ನಾವು ಕಾಣ್ತೇವೆ. ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದೊಳಗೆ ಯಾವ್ಯಾವ ಹೆಸರಿನಿಂದ ವೀರಭದ್ರನನ್ನು ಕರ್ಕೊಂಡು ಬರ್ತಾರೆ, ಅದೆಲ್ಲಾ ವಿಚಾರಗಳನ್ನ ನಾವು ಮುಂದಿನ ಆರು ದಿನಗಳಲ್ಲಿ ಆ ಚಿಂತನೆಯನ್ನ ನಾವೆಲ್ಲ ಮಾಡೋಣ ಅಂತಕ್ಕಂಥ ಮಾತುಗಳನ್ನ ತಿಳಿಪಡಿಸಿ, ಹಾಗೇನೆ ಅವರೊಂದು ವಚನವನ್ನ ಆ ಆಗಲೇ ಹೇಳಿದ್ರು ಅವರು. ಬಹುಶಃ ಅದನ್ನ ಕೇಳಿದವರು ಇದು ವೀರಭದ್ರನ ಬಗ್ಗೆ ಒಂದಿಷ್ಟು ಇದು ಅದ ಈ ವಚನದಲ್ಲಿ ಯಾರೋ ಒಂದು ವಾಕ್ಯವನ್ನ ಬರೆದು ಹಾಕಿದ್ರು ಈ ಮೊಬೈಲ್ ಒಳಗ. ಆದ್ರೆ ವೀರಭದ್ರನ ಬಗ್ಗೆ ಶರಣರು ಎಷ್ಟು ಸುಂದರವಾಗಿ ವಚನಗಳನ್ನ ಬರ್ಕೊಂಡು ಬರ್ತಾರೆ, ಆ ವೀರಭದ್ರನ ಮಹಿಮೆಯನ್ನ ಹೆಂಗ ತಿಳಿಸ್ತಾರೆ ಅನ್ನೋದನ್ನ ವಚನಗಳು ಬಹಳಷ್ಟು ಅದಾವ. ಚನ್ನಬಸವಣ್ಣವರು ಬರೆದಿದ್ದಾರೆ, ಅಕ್ಕಮಹಾದೇವಿ ಬರೆದಿದ್ದಾರೆ, ಹಾಗೇನೆ ಈ ಅಲ್ಲಮ ಪ್ರಭುಗಳಲ್ಲಿ ವಚನಗಳಲ್ಲಿ ಕಾಣ್ತವೆ. ಹೀಗೆ ಉತ್ತಮ ರೀತಿಯ ವಿಚಾರಗಳನ್ನ ಶರಣರು ವಚನಗಳಲ್ಲಿ ಬರ್ಕೊಂಡು ಬರ್ತಾರೆ. ಅಷ್ಟೇ ಅಲ್ಲ, ಹನ್ನೆರಡನೆಯ ಶತಮಾನದ ಶರಣರು ವೀರಭದ್ರನಿಗೆ ನಿಶ್ಚೀಮ ಶರಣ ಅಂತೇಳಿ ವೀರಭದ್ರನಿಗೆ ಕರೆಯೋದನ್ನ ನಾವು ಕಂಡುಕೊಂಡು ಬರ್ತೇವೆ. ಅಂತ ಮಹಿಮೆ ನಮ್ಮ ಪರಂಪರೆಯಲ್ಲಿರುವಂತಹ ವೀರಭದ್ರನ ಮಹಿಮೆಯನ್ನ ನಾವು ಕಂಡುಕೊಂಡು ಬರ್ತೇವೆ. ಅದು ನಮ್ಮೆಲ್ಲರ ಹೆಮ್ಮೆ. ಅದಕ್ಕಾಗಿ ಆ ಮುಂದಿನ ದಿನಗಳಲ್ಲಿ ಆ ವೀರಭದ್ರ ಚರಿತ್ರೆಯನ್ನ ಬಹಳ ಸಂತೋಷದಿಂದ ನಾವೆಲ್ಲ ಆಲಿಸೋಣ. ಇದು ನನಗೆ ಹೊಸದು. ಆನ್ಲೈನ್ ಒಳಗೆ ಪ್ರವಚನ ಸಾವಿರಾರು ಮಂದಿ ಕುಂತ ಪ್ರವಚನ ಮಾಡೋದು ಬೇರೆ, ಆನ್ಲೈನ್ ಒಳಗ ಯಾರೂ ಇಲ್ಲದ ಮೊಬೈಲ್ ಮುಂದೆ ಪ್ರವಚನ ಮಾಡೋದು ಬಹಳ ಬಹಳ ಕಷ್ಟದ ಕೆಲಸ. ಯಾಕಂದ್ರೆ ಈಗ ನಮಗ ಅನುಭವ ಆಗಕತ್ತು. ಬಹುಶಃ ಸಾರ್ವಜನಿಕ ಪ್ರವಚನದ ಒಳಗ ಇದಕ್ಕೂ ಏನ್ ವ್ಯತ್ಯಾಸ ಅಂದ್ರ, ಸಾರ್ವಜನಿಕ ಪ್ರವಚನ ಜನರನ್ನು ಮುಂದೆ ಕುಂದಿಸಿಕೊಂಡು ಪ್ರವಚನ ಮಾಡಬೇಕಾದ್ರ ಅಲ್ಲಿ ಹಾಸ್ಯವನ್ನ ಮಾತಾಡಿದ್ರ, ಹಾಸ್ಯ ಮಾತುಗಳನ್ನ ಆಡಿದ್ರ ಸಂತೋಷದಿಂದ ಎಲ್ಲರೂ ನಗುವುದನ್ನ ನಾವು ಕಂಡ್ಕೊಂಡು ಬರ್ತೇವೆ. ಹಾಗೇನೆ ಒಂದ್ ಯಾವ್ದಾದ್ರು ಒಳ್ಳೆ ಉತ್ತಮ ವಿಚಾರ ಹೇಳಿದ್ರ ಚಪ್ಪಾಳೆ ಹೊಡೆದು ಹೇಳುವವರಿಗೆ ಪ್ರೋತ್ಸಾಹ ನೀಡುವ ಕೆಲಸವನ್ನ ಸಾರ್ವಜನಿಕರು ಪ್ರವಚನ ಕೇಳುವ ಮುಂದೆ ಮಾಡೋದನ್ನ ನಾವು ಕಂಡ್ಕೊಂಡು ಬರ್ತೇವೆ. ಆದ್ರೆ ಇಲ್ಲಿ ಅದನ್ನೆಲ್ಲ ಮಾಡಕ್ಕಾಗಂಗಿಲ್ಲ. ಈ ಭಾಗ್ಯ ಇಲ್ಲ. ಆ ಭಾಗ್ಯ ಕರೋನಾ ಇವತ್ತು ಕಳೆದು ಬಿಟ್ಟದ. ಆ ಭಾಗ್ಯವನ್ನ, ಸಂತೋಷದ ನಗು, ಆ ಚಪ್ಪಾಳೆ, ಆ ಹಾವಭಾವಗಳು, ಆ ಒಂದು ಕಾರ್ಯಕ್ರಮಗಳ ಉಲ್ಲಾಸ, ಅದೇ ಒಂದು ವಿಶಿಷ್ಟವಾಗಿರುವಂತದ್ದು. ಆದ್ರೂ ಕೂಡ ಕೇಳುಗರಿಗೇನು ಲಾಸ್ ಆಗಿಲ್ಲ. ಅದಕ್ಕಾಗಿನ ಕೇಳುಗರಿಗೆ ಆ ಹೆಂಗಾದ್ರೂ ಮಾಡಿ ಒಂದಿಷ್ಟು ವಿಚಾರಗಳನ್ನು ಮುಟ್ಟಿಸಬೇಕು ಅಂತೇಳಿ ವೀರಶೈವ ಐಕ್ಯತಾ ಮಂಡಳಿಯವರು ಬಹಳ ಉತ್ತಮ ಕಾರ್ಯವನ್ನ ಇವತ್ತವರು ಇಲ್ಲಿ ಮಾಡ್ಕೊಂಡು ಬರುವುದನ್ನ ನಾವು ಕಂಡುಕೊಂಡು ಬರ್ತಾ ಇದ್ದೇವೆ. ಮತ್ತೆ ನಾಳೆ ಈ ಸರಿಯಾದ ಸಮಯಕ್ಕೆ ಇದ್ರ ಒಳಗ ಪಾಲ್ಗೊಳ್ಳೋಣ.
ನಾಳೆ ದಿವಸ ಪ್ರಾರಂಭಕ್ಕನ ಕೊಟ್ರ ಒಂದು ತಾಸು ಮಾತಾಡಿ ಬಸ್ ಕುತ್ಕೊಂಡು ಬಿಡ್ತಾನೆ. ಮುಂದ ಆಶೀರ್ವಚನ ಮಾಡ್ತೀರಿ, ಪ್ರಾಸ್ತಾವಿಕ ಮಾಡ್ತೀರಿ, ಮಂಗಳಾರತಿ ಮಾಡ್ತೀರಿ, ಬಹಳ ಸುಲಭ ಆಗ್ತದ ಅಂತಕ್ಕಂಥ ಮಾತುಗಳನ್ನ ತಿಳಿಪಡಿಸಿ ಇವತ್ತಿನ ಇವತ್ತು ಬಹುಶಃ ನಿಮ್ಮ ಮುಂದೆ ಒಂದು ನಾಲ್ಕು ವಿಚಾರಗಳನ್ನ ಆ, ಇವತ್ತು ಹೇಳಿದ್ನಿ ಅಂದ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದಿಷ್ಟು ಪ್ರವಚನ ಮಾಡುವ ಸಾಮರ್ಥ್ಯ ನಮಗ ಬಂದೈತಿ ಅಂತಂದ್ರ ಅದಕ್ಕೆ ಕಾರಣ ಯಾರು ಅಂದ್ರ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅಂತೇಳಿ ಸಂತೋಷದಿಂದ ನಾ ಹೇಳ ಬಯಸ್ತೇನೆ. ಬಹುಶಃ ಮೈಕಿನ ಮುಂದೆ ನಿಂದ್ರಿಸ್ತವ್ರು ಅವರ, ಈಗ ಮೊಬೈಲ್ ಮುಂದೆ ಆನ್ಲೈನ್ ಒಳಗೆ ಪ್ರವಚನ ಮಾಡ್ಲಿ ಅಂತೇಳಿ ಆ ಉತ್ಸಾಹದಿಂದ ನಾನು ಸ್ವಲ್ಪ ಹೆದರಿಕೆ ಸ್ವಭಾವದ ಮನುಷ್ಯ, ಆ ಬೈದವರು ಫೋನ್ ಹಚ್ಚಿ ಏ ಹಂಗಲ್ಲ ಮಾಡಿ ಪ್ರವಚನ ಮಾಡಬೇಕು ಅಂತಂದ್ರು. ಇವತ್ತು ಅವರ ಅಪ್ಪಣೆ, ಅದಕ್ಕಾಗಿ ಇವತ್ತು ಅವರ ಪ್ರೋತ್ಸಾಹ ನಮ್ಮ ಜೊತೆ ಅದ. ಅದಕ್ಕಾಗಿ ಇವತ್ತು ಹೇಳುವ ಪ್ರಯತ್ನವನ್ನ ನಾ ಮಾಡ್ಕೊಂಡು ಬರ್ತಾನೆ. ನಾಳೆಯಿಂದ ಸರಿಯಾಗಿ ಒಂದು ತಾಸು ಪ್ರವಚನ ಆಗ್ತದೆ. ದೌಡ ಆದಷ್ಟು ದೌಡ ನಮಗ ಇದು ಮಾಡ್ರಿ. ನಂತರ ಆಶೀರ್ವಚನ ಅದನ್ನೆಲ್ಲ ನೀವೆಲ್ಲ ಇವತ್ತಿನ ಪ್ರವಚನಕ್ಕೆ ನಾನು ವಿರಾಮ ನೀಡ್ಕೊಂಡ್ ಬರ್ತಾ ಇದ್ದೀನಿ. ಆಧುನಿಕ.